ಹೆಂಡತಿ ಮನೆಯಲ್ಲಿರೋ ಚಿನ್ನಾಭರಣ ಹಾಗೂ ಹಣ ಕದ್ದೊಯ್ದಿದ್ದಾಳೆ ಅಂತ ಗಂಡ ಗೋಪಿನಾಥ್ ದೂರು ಕೊಟ್ಟಿದ್ದಾರೆ. ಆ ದೂರಿನಂತೆ NCR ಮಾಡಿದ್ದ ರಾಮಮೂರ್ತಿನಗರ ಪೊಲೀಸರು ಗಂಡ ಹೆಂಡತಿ ಪ್ರಕರಣವನ್ನ ಹ್ಯಾಂಡಲ್ ಮಾಡ್ತಿದ್ದ PSI Ruman Pasha. ನಂತರ ಗೋಪಿನಾಥ್ ಪತ್ನಿಯನ್ನ ಕರೆಸಿ NCR ಅನ್ನ FIR ಮಾಡ್ತೀವಿ ಅಂತ ಪೊಲೀಸರು ಧಮಕಿ ಹಾಕಿದ್ದಾರೆ. ಕೇಸ್ ಕ್ಲೋಸ್ ಮಾಡಬೇಕು ಅಂದ್ರೆ ಇನ್ಸ್ಪೆಕ್ಟರ್ ರಾಜಶೇಖರ್ಗೆ 2 ಲಕ್ಷ ಕೊಡಬೇಕು. ಹಣ ನೀಡಿಲ್ಲ ಅಂದ್ರೆ ಕೇಸ್ ಫಿಟ್ ಮಾಡಿ ಜೈಲಿಗಡ್ತೀವಿ ಅಂತ PSI Ruman Pasha ಹೇಳ್ತಾನೆ. ಪೊಲೀಸರ ಧಮಕಿಗೆ ನೊಂದ ವ್ಯಕ್ತಿಗಳು ಲೋಕಾಯುಕ್ತಕ್ಕೆ ಫೈನಲಿ ದೂರನ್ನ ನೀಡ್ತಾರೆ. 1 ಲಕ್ಷ ಹಣ ಖಾಸಗಿ ವ್ಯಕ್ತಿ ಇಮ್ರಾನ್ ಕೈಗೆ ಕೊಡಿ ಅಂತ PSI Ruman Pasha ಅವರಿಗೆ ಹೇಳ್ತಾರೆ. ಹಣ ಕಲೆಕ್ಟ್ ಮಾಡಿ PSI Ruman ಕೈಗಿಡ್ತಾ ಇದ್ನಂತೆ. ಇನ್ಸ್ಪೆಕ್ಟರ್ ರಾಜಶೇಖರ್ ಇದೀಗ ಲಾಕ್ ಆಗಿದ್ದಾರೆ. ಹಣದ ಸಮೇತ ಇನ್ಸ್ಪೆಕ್ಟರ್ ರಾಜಶೇಖರ್ ಲಾಕ್ ಮಾಡಿದ ಲೋಕಾಯುಕ್ತ ಟೀಮ್ ಸದ್ಯ ಪ್ರಕರಣವನ್ನ ದಾಖಲಿಸಿಕೊಂಡು ತನಿಖೆಯನ್ನ ಕೈಗೊಂಡಿರೋ ಲೋಕಾಯುಕ್ತ ಪೊಲೀಸರು. ಲೋಕಾಯುಕ್ತ DYSP Basavaraj Pulari ನೇತೃತ್ವದಲ್ಲಿ ಈ ಒಂದು ಕಾರ್ಯಾಚರಣೆ ನಡೆದಿದೆ. ತನ್ನ ಹೆಂಡತಿ ಮನೆಯಲ್ಲಿದ್ದಂಥ ಚಿನ್ನಾಭರಣ ಹಾಗೂ ಹಣವನ್ನ ಕದ್ಕೊಂಡೋಗಿದ್ದಾರೆ ಅಂತ ಗಂಡ ಗೋಪಿನಾಥ್ ಅನ್ನೋ ವ್ಯಕ್ತಿ ಇದೇ ರಾಮಮೂರ್ತಿ ನಗರ ಸ್ಟೇಷನ್ಗೆ ಬಂದು PSI Ruman Pasha ಹತ್ರ ಕಂಪ್ಲೇಂಟ್ ಕೊಡ್ತಾರೆ. NCR ಆಗತ್ತೆ. ತಕ್ಷಣ ಆತ ಏನ್ ಮಾಡ್ತಾನೆ, ಹೆಂಡತಿನ ಅಲ್ಲಿ ಕರೆಸ್ತಾನೆ ಸ್ಟೇಷನ್ಗೆ. ಕರೆಸ್ಬಿಟ್ಟು NCR ಆಗಿದೆ, ಇವಾಗ FIR ಮಾಡ್ತೀನಿ, ಈ ಕೇಸನ್ನ ಕ್ಲೋಸ್ ಮಾಡಬೇಕು ಅಂದ್ರೆ, ಒಂದಿಷ್ಟು ಹಣ ಕೊಡು, ಕೇಸ್ ಕ್ಲೋಸ್ ಮಾಡ್ತೀನಿ, ಇಲ್ಲ ಅಂದ್ರೆ ಜೈಲ್ಗೆ ಕಟ್ಬಿಡ್ತೀನಿ ಅಂತ.